ನಮಸ್ಕಾರ ವೀಕ್ಷಕರೇ, History by Dr. Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಬನ್ನಿ, ಇವತ್ತು ಈ ವಿಜಯಪುರ ಜಿಲ್ಲೆಯ ಒಬ್ಬ ಹೆಮ್ಮೆಯ ಗಣಿತ ಶಾಸ್ತ್ರಜ್ಞನ ಬಗ್ಗೆ ತಿಳಿದುಕೊಳ್ಳೋಣ. ಆತ್ಮೀಯರೇ, ಗಣಿತಶಾಸ್ತ್ರದ ಪಿತಾಮಹ ಅಂತ ಕರೆಸಿಕೊಂಡಂತಹ ಭಾಸ್ಕರಾಚಾರ್ಯ ಅಥವಾ ಎರಡನೇ ಭಾಸ್ಕರರು 12ನೇ ಶತಮಾನದಲ್ಲಿ ಬಾಳೆ ಬದುಕಿ ಹೋದಂಥ ಒಬ್ಬ ಶ್ರೇಷ್ಠ ಗಣಿತ ಶಾಸ್ತ್ರಜ್ಞ ಹಾಗೂ ಅದೇ ರೀತಿ ಅವರೊಬ್ಬ ಖಗೋಳಶಾಸ್ತ್ರಜ್ಞರು ಕೂಡ ಆಗಿದ್ದರು. ಅವರು ನಮ್ಮ ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದವರು ಅಂತ ಅನ್ನೋಲಿಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಈ ಬಿಜ್ಜರಗಿ ಗ್ರಾಮ ಈ ಜಿಲ್ಲೆಗೆ, ನಾಡಿಗೆ ಹಾಗೂ ದೇಶಕ್ಕೆ ಇಬ್ಬರು ಮಹಾನ್ ಗಣ್ಯ ವ್ಯಕ್ತಿಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅದು ಒಂದು ನಡೆದಾಡುವ ದೇವರೆಂದೇ ಪ್ರಸಿದ್ಧರಾಗಿದ್ದಂತಹ ಶ್ರೀ ಸಿದ್ದೇಶ್ವರ ಅಪ್ಪನವರು ಹಾಗೂ 12ನೇ ಶತಮಾನದಲ್ಲಿ ಬಾಳಿ ಬದುಕಿ ಹೋದಂತಹ ಶ್ರೇಷ್ಠ ಗಣಿತ ಹಾಗೂ ಖಗೋಳಶಾಸ್ತ್ರಜ್ಞ ಎರಡನೇ ಭಾಸ್ಕರ. ಬನ್ನಿ, ಹಾಗಾದರೆ ಈ ಎರಡನೇ ಭಾಸ್ಕರಾಚಾರ್ಯರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಎರಡನೇ ಭಾಸ್ಕರಾಚಾರ್ಯರು ಇಂದಿನ ವಿಜಯಪುರ ಜಿಲ್ಲೆ ತಿಕೋಟ ತಾಲೂಕಿನ ಅಂದು ವಿಜ್ಜಡಬೀಡ ಅಥವಾ ಬಿಜ್ಜಡ ಬೀಡ ಎಂದು ಕರೆಯಲಾಗುತ್ತಿರುವಂಥ ಗ್ರಾಮದಲ್ಲಿ ಜನಿಸಿದರು. ಇವತ್ತು ಅದನ್ನು ನಾವು ಬಿಜ್ಜರಗಿ ಅಂತ ಕರಿತೇವೆ. ಕ್ರಿಸ್ತಶಕ 1114ರಲ್ಲಿ ಜನಿಸಿದಂಥ ಅವರು 1185ರವರೆಗೆ ಸುಮಾರು 71 ವರ್ಷಗಳ ಕಾಲ ಜೀವಿತ ಇದ್ದು ಬಹಳ ಅದ್ಭುತವಾದಂಥ ಗಣಿತಶಾಸ್ತ್ರಜ್ಞಕ್ಕೆ ಸಂಬಂಧಪಟ್ಟಂತಹ ಕೃತಿಗಳನ್ನು ಅವರು ರಚಿಸಿದ್ದಾರೆ. ಅವರ ಬಾಲ್ಯದ ಬಗ್ಗೆ ಲಭ್ಯವಿರುವಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅವರ ತಂದೆ ಮಹೇಶ್ವರೋಪಾಧ್ಯಾಯ, ಅವರು ಕೂಡ ಗಣಿತ ಶಾಸ್ತ್ರಜ್ಞರಾಗಿದ್ದರು. ಇವರು ಬೀಜಗಣಿತ, ಅಂಕಗಣಿತ, ತ್ರಿಕೋನಮಿತಿ ಇವರ ಆಸಕ್ತ ವಿಷಯಗಳಾಗಿದ್ದವು. ಇವರಿಗೆ ಇಬ್ಬರು ಜನ ಮಕ್ಕಳು, ಲೀಲಾವತಿ ಮತ್ತು ಲಕ್ಷ್ಮೀಧರ ಅಂತನ್ನುವಂಥದ್ದು. ಲೀಲಾವತಿ ಅನ್ನೋದು ಇವರು ಬರೆದಂಥ ಕೃತಿಗಳಲ್ಲಿ ಕೂಡ ಒಂದು. ಇವರು ವೃತ್ತಿಯಿಂದ ಭಾಸ್ಕರಾಚಾರ್ಯರು ಇಂದಿನ ಉತ್ತರ ಭಾರತದ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಖಗೋಳಶಾಸ್ತ್ರ ಕೇಂದ್ರದಲ್ಲಿ ಇವರು ಮುಖ್ಯ ಅಧ್ಯಾಪಕರಾಗಿ ಕೆಲಸ ಮಾಡಿದಂಥವರು.
ಭಾಸ್ಕರಾಚಾರ್ಯರು ತಮ್ಮ ಗಣಿತದ ಜ್ಞಾನವನ್ನು ಪದ್ಯಗಳ ಮುಖಾಂತರ ಗಣಿತ ಕೃತಿಯನ್ನು ರಚಿಸ್ತಾರೆ. ಇದು ಅವರ ವೈಶಿಷ್ಟ್ಯ. ಅವರ ಬಹಳ ಮಹತ್ವದ ಕೃತಿ ಅಂದರೆ ಕ್ರಿಸ್ತಶಕ 1150ರಲ್ಲಿ ರಚನೆಯಾದಂತಹ ಸಿದ್ಧಾಂತ ಶಿರೋಮಣಿ ಅಂತ ಅನ್ನುವಂಥ ಕೃತಿ. ಇದನ್ನು ನಾವು ಖಗೋಳ ಗಣಿತ ಗ್ರಂಥ ಅಂತ ಕರಿತೀವಿ. ಕಾರಣ ಇದರಲ್ಲಿ ಖಗೋಳಶಾಸ್ತ್ರಕ್ಕೂ ಮತ್ತು ಗಣಿತಕ್ಕೂ ಎರಡಕ್ಕೂ ಸಂಬಂಧಪಟ್ಟಂತಹ ವಿಚಾರಗಳಿದ್ದಾವೆ. ವಿಶೇಷವಾಗಿ ಈ ಕೃತಿಯಲ್ಲಿ ಆಕಾಶ, ಸೂರ್ಯ, ಚಂದ್ರ ಹಾಗೂ ಗ್ರಹಗಳ ಸಂಪೂರ್ಣ ವಿವರಣೆ ಇದೆ. ಲೀಲಾವತಿ ಅನ್ನೋದು ಅವರ ಇನ್ನೊಂದು ಬಹಳ ಮಹತ್ವದ ಗ್ರಂಥ. ಭಾಸ್ಕರರ ಮಗಳ ಹೆಸರು ಲೀಲಾವತಿ. ಭಾಸ್ಕರರ ಮಗಳ ವಿನೋದಕ್ಕಾಗಿ ರಚಿಸಿದಂತಹ ಈ ಕೃತಿ ಅದು. ಹೀಗಾಗಿ ಅಂಕಗಣಿತ ಈ ಲೀಲಾವತಿ ಗ್ರಂಥದ ಜೀವಾಳ ಅಂತ ಹೇಳಬಹುದು. ಇವತ್ತು ನಾವು ಕ್ಯಾಲ್ಕುಲಸ್ ಅಂತ ಕರಿತೀವಿ ಪದ ಗಣಿತಶಾಸ್ತ್ರದಲ್ಲಿ. ಇದನ್ನು ಭಾರತೀಯರಿಗೆ ಎಂದೂ ಗೊತ್ತಿತ್ತು. ವಿಶೇಷವಾಗಿ ಕನ್ನಡಿಗರಿಗೆ, ನಮ್ಮ ವಿಜಯಪುರದವರಿಗೆ ಈ ಕ್ಯಾಲ್ಕುಲಸ್ ಅನ್ನೋ ಪದ ಗೊತ್ತಿತ್ತು. ಅದನ್ನು ನಾವು ಕಲನಶಾಸ್ತ್ರ ಅಂತ ಭಾಸ್ಕರಾಚಾರ್ಯ ಗುರುತಿಸ್ತಾರೆ. ಈಗಿನ ಕ್ಯಾಲ್ಕುಲಸ್ ಗಣಿತದ ಮೂಲ ತತ್ವವಾದಂತಹ ದಶಮಾಂಶ ಪದ್ಧತಿಯನ್ನು ಭಾಸ್ಕರರೇ ಅಭಿವೃದ್ಧಿಪಡಿಸಿದರು ಅನ್ನೋದು ಭಾಳ ಮಹತ್ವದ ಅಂಶ. ಈ ಸಿದ್ಧಾಂತ ಶಿರೋಮಣಿಯಲ್ಲಿ ಅವರು ಅನೇಕ ಬಹಳ ಡೆಪ್ತಾದಂತಹ ಗಣಿತದ ಬಗ್ಗೆ ಅವರು ಚರ್ಚಿಸ್ತಾರೆ. ಗೋಳಾಧ್ಯಾಯ ಮತ್ತು ಗೃಹಗಣಿತ ಎಂಬ ಮುಖ್ಯ ಎರಡು ಭಾಗ ಈ ಗ್ರಂಥದಲ್ಲಿ ಇದೆ. ಭಾಸ್ಕರಾಚಾರ್ಯರ ಸಿದ್ಧಾಂತ ಶಿರೋಮಣಿ ಗ್ರಂಥದಲ್ಲಿ ಬೀಜಗಣಿತದ 213 ಪದ್ಯಗಳು, ಕರ್ಣ ಕೌತೂಹಲ ಅನ್ನುವಂಥದ್ದು, ಗೃಹಗಣಿತದ 451 ಕವನಗಳು, ಗೋಲಾಧ್ಯಯನಂ ಅನ್ನುವಂಥದ್ದು, ಇದು ಭುವನಕೋಸಂ ಅಂತ ಇವತ್ತು ನಾವೇನು ಭೂಮಿಗೆ ಆಕರ್ಷಣ ಶಕ್ತಿ ಇದೆ ಅದರ ಬಗ್ಗೆ ಅವರು ಕೃತಿಯನ್ನು ರಚಿಸ್ತಾರೆ. ಯಾವುದನ್ನು ನ್ಯೂಟನ್ 17ನೇ ಶತಮಾನದಲ್ಲಿ ಆ್ಯಪಲ್ ಥಿಯರಿ ಹೇಳ್ತಾನೆ, ಅದನ್ನು ಭಾಸ್ಕರಾಚಾರ್ಯರು 12ನೇ ಶತಮಾನದಲ್ಲಿ ಹೇಳಿದರು ಅನ್ನೋದು ಭಾಳ ಮಹತ್ವದ ಅಂಶ. ಇನ್ನು ವಾಸನಾ ಭಾಷ್ಯ ಅನ್ನೋ ಕೃತಿಯನ್ನು ಅವರು ರಚಿಸ್ತಾರೆ. ಹೀಗೆ ನಮ್ಮ ವಿಜಯಪುರ ಜಿಲ್ಲೆಯ ಒಬ್ಬ 12ನೇ ಶತಮಾನದ ಖ್ಯಾತ ಗಣಿತಜ್ಞ ಆಗಿ ಹೋದರು ಅಂತನ್ನುವಂಥದ್ದು ಅನೇಕ ಜನ ಇಂದಿನ ಯುವಕರಿಗೆ ಗೊತ್ತಿಲ್ಲ. ಅದನ್ನು ಕಲಿಸುವಂತಹ, ತಿಳಿಸುವಂತಹ ವ್ಯವಸ್ಥೆ ನಮ್ಮ ಪಠ್ಯಕ್ರಮದಲ್ಲಿ ಆಗಬೇಕು ಅಂತ ಆಶಿಸ್ತೇನೆ. ನಮಸ್ಕಾರ.